ಜೊತೆಗೆ ಯಾವುದೇ ಸರ್ಕಾರಗಳು ಬರಲಿ, ಸರ್ಕಾರ ಅನ್ನುವುದು ಒಂದು ತಟಸ್ಥ, ಅದು ಅದು ಅದಕ್ಕೆ ಯಾವುದೇ ಧಾರ್ಮಿಕ ಲೇಪನಗಳಿರೋದಿಲ್ಲ, ಅದಕ್ಕೆ ಅದೊಂದು ಧರ್ಮ ನಿರಪೇಕ್ಷವಾಗಿರಬೇಕು. ಆದರೆ ನೀವು ನೋಡಿದ್ರೆ ಪ್ರತಿ ಮಂತ್ರಿನೂ ತನ್ನ ಕೊಠಡಿಯನ್ನು ಪುರೋಹಿತರನ್ನ ಕರೆಸಿ ಕುಂಬಳಕಾಯಿ ಒಡೆಸಿ ಯಜ್ಞ ಯಾಗಾದಿಗಳನ್ನೇ ಈಗ ಕೊಠಡಿಗಳಲ್ಲೇ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮವನ್ನು ಆಗು ಮಾಡೋದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದಂಥ ನ್ಯಾಷನಲ್ ಕಾಲೇಜು ಆಡಳಿತ ಮಂಡಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಎಚ್ ಎನ್ ರವರ ಒಂದು ಆಶಯ ಏನಿತ್ತು ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಮಾಚದ ರೀತಿಯಲ್ಲಿ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂಥ ಆಶಯವನ್ನು ಕೂಡ ನಾನು ಇಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಯಾಕಂದರೆ ಯಾವ ಉದ್ದೇಶಕ್ಕಾಗಿ ಎಚ್ ಎನ್ ರವರು ಈ ಒಂದು ನ್ಯಾಷನಲ್ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಅದಕ್ಕೆ ತಮ್ಮ ಇಡೀ ಬದುಕನ್ನು ಸಮರ್ಪಿಸಿದ್ರು, ಅವರ ಉದಾತ್ತವಾದಂಥ ಆಶಯಗಳು ಅದು ಜೀವಂತವಾಗಿ ಇರಬೇಕು ಅನ್ನುವಂಥ ಕಾರಣಕ್ಕಾಗಿ ಆ ಮಾತನ್ನು ಹೇಳ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ನಮ್ಮ ಕರ್ನಾಟಕ ಜ್ಞಾನ Vijnana ಸಂಸ್ಥೆಯ ಎಲ್ಲ ಸಹಪಾಠಿಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇರುವಂಥ ಎಲ್ಲ ಪಾದಯಾತ್ರಿಗಳಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗಾಗಲೇ ನಮ್ಮ ಹಿರಿಯರಾದಂಥ Baraguru ರಾಮಚಂದ್ರಪ್ಪನವರು, ಡಾಕ್ಟ್ರ್ ಎಲ್ ಹನುಮಂತಯ್ಯನವರು, ಡಾಕ್ಟರ್ ಜಿ ಆರ್ ಅವರು ತಮ್ಮ ಮಾತುಗಳನ್ನು ಎಲ್ಲ ಆಡಿದ್ದಾರೆ. ಆದರೆ ನಮ್ಮ ದೇಶ ಯಾವ ದಿಕ್ಕಿನ ಕಡೆಗೆ ಹೋಗ್ತಾ ಇದೆ ಅನ್ನೋದು ಆತಂಕ ಕೂಡ ನಮಗೆ ಇವತ್ತು ಗೊತ್ತಾಗ್ತಾ ಇದೆ. ಇವತ್ತು ನಾವು ವಿಜ್ಞಾನದ ಕಡೆಗೆ ಎಚ್ ಎನ್ ರವರ ಆಶಯಗಳನ್ನು ಹೊತ್ತು ಹೋಗ್ತಾ ಇದ್ರೆ ನಮ್ಮ ಜನ ಕುಂಭ ಮೇಳದ ಕಡೆಗೆ ಹೋಗ್ತಾ ಇದ್ದಾರೆ. ಒಂದು ನದಿ ತನ್ನ ಪಾಡಿಗೆ ತಾನು ಹರಿತಾ ಇದೆ, ಅದಕ್ಕೆ ಯಾವ ಸೋಂಕು ಇಲ್ಲ. ಆದರೆ ಸೋಂಕು ಹಬ್ಬಿಸ್ತಾ ಇರೋರು ಯಾರು ಆ ನದಿಗೆ? ಆ ನದಿಗೆ ಯಾವ ಧರ್ಮ ಇದೆ, ಯಾವ ಜಾತಿ ಇದೆ, ಯಾವ ಆಧ್ಯಾತ್ಮಿಕತೆ ಇದೆ? ಅದಕ್ಕೆ ಏನೂ ಇಲ್ಲ. ಆ ನದಿ ತನ್ನ ಪಾಡಿಗೆ ತಾನು ನಿರಾಳವಾಗಿ ಹರಿತಾ ಇರುವ ನದಿಯನ್ನು ಹೋಗಿ ಇವತ್ತು ಮಲಿನಗೊಳಿಸಿ ಅಲ್ಲಿ ಸಾವಿರಾರು ಜನ ಪಾಪ ದಿನ ಇವರು ಮಾಡುವಂಥ ಮಲಮೂತ್ರಗಳನ್ನು ಸ್ವಚ್ಛ ಮಾಡ್ತಾ ಇದ್ದಾರೆ. ಇದು ನದಿ ಕೇಳ್ತಾ ಇಲ್ಲಿ ಬನ್ನಿ, ನನ್ನನ್ನು ನನ್ನನ್ನು ಬಂದು ನಾನು ಪವಿತ್ರವಾಗಿ ಹರಿತಾ ಇದ್ದೀನಿ ಅಂತ ಯಾವ ನದಿನೂ ಹೇಳೋದಿಲ್ಲ.
ಹಾಗಾಗಿ ಪರಿಸರವನ್ನೇ ಮಲಿನಗೊಳಿಸುವಂಥ ಈ ಮನೋವೈಜ್ಞ ಈ ಮನೋ ವಿರೂಪ ಮಾಡುವಂತಹ ಇಂಥ ಮನೋರೋಗಿಗಳು ಸದಾಕಾಲ ನಮ್ಮ ದೇಶದಲ್ಲಿ ಹೆಚ್ಚು ಹೆಚ್ಚಾಗ್ತಾ ಇದ್ದಾರೆ. ನಮ್ಮ ಪ್ರಧಾನಮಂತ್ರಿಗಳು ಮುಂಬೈನ ಒಂದು Science ವಿ ಫೋರಮಲ್ಲಿ ಮಾತಾಡ್ತಾ ಹೇಳಿದ್ರು, ತುಂಬ ಹಿಂದೆ, ಒಂದು ಎರಡು ವರ್ಷ ಮೂರು ವರ್ಷದ ಹಿಂದೆ, ನಮ್ಮ Vijnana ತುಂಬ ಹಿಂದೆನೇ ಇತ್ತು, ಆಗಲೇ ನಾವು ಪ್ಲಾಸ್ಟಿಕ್ ಸರ್ಜರಿ ಕಂಡುಹಿಡ್ದಿದ್ವಿ ಅಂತ ಗಣೇಶನ ಮೂಲಕ ಹೇಳ್ತಾರೆ ಅವರು. ಅಂದರೆ ಮಕ್ಕಳಿಗೆ ನಾವು ಏನನ್ನ ಹೇಳಕ್ಕೆ ಹೊರಟಿದ್ದೀವಿ ಇವತ್ತಿನ ಸಂದರ್ಭದಲ್ಲಿ, ಸೊ ಇದು ತುಂಬ ಮುಖ್ಯ ಆಗತ್ತೆ. ಜೊತೆಗೆ ಯಾವುದೇ ಸರ್ಕಾರಗಳು ಬರಲಿ, ಸರ್ಕಾರ ಅನ್ನುವುದು ಒಂದು ತಟಸ್ಥ, ಅದು ಅದು ಅದಕ್ಕೆ ಯಾವುದೇ ಧಾರ್ಮಿಕ ಲೇಪನಗಳಿರೋದಿಲ್ಲ, ಅದಕ್ಕೆ ಅದೊಂದು ಧರ್ಮ ನಿರಪೇಕ್ಷವಾಗಿರಬೇಕು. ಆದರೆ ನೀವು ನೋಡಿದ್ರೆ ಪ್ರತಿ ಮಂತ್ರಿನೂ ತನ್ನ ಕೊಠಡಿಯನ್ನು ಪುರೋಹಿತರನ್ನ ಕರೆಸಿ ಕುಂಬಳಕಾಯಿ ಒಡೆಸಿ ಯಜ್ಞಯಾಗಾದಿಗಳನ್ನೇ ಈಗ ಕೊಠಡಿಗಳಲ್ಲೇ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಇದು ಇದು ತುಂಬ ಅತಿರೇಕಕ್ಕೆ ಹೋಗ್ತಾ ಇದ್ವಿ. ಅದರಿಂದ ಯಾವ ದೇಶ ಧರ್ಮದ ಅತಿರೇಕಕ್ಕೆ ಹೋಗುತ್ತೆ ಅಲ್ಲಿ ಮನೋರೋಗಿಗಳು ಹೆಚ್ಚಾಗಿ ಹುಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಧರ್ಮ ತನ್ನ ಮಿತಿಯಲ್ಲಿದ್ದಾಗ ಅದು ಸಹಜವಾಗಿರುತ್ತೆ, ಆದರೂ ಅತಿರೇಕಕ್ಕೆ ಹೋದಾಗ ಅದು ಮನೋವಿಕಲ್ಪಕ್ಕೆ ಒಳಗಾಗತ್ತೆ. ಆ ಹಿನ್ನೆಲೆಯಲ್ಲಿ ಎಚ್ ಎನ್ ರವರು ತಮ್ಮ ಬದುಕಿನುದ್ದಕ್ಕೂ ಅಳವಡಿಸಿಕೊಂಡಂಥ ಆಶಯಗಳನ್ನು ನಾವು ಅದನ್ನು ಗಮನದಲ್ಲಿಟ್ಕೊಳ್ಬೇಕು. ಹಾಗಾಗಿ ದಿನ ಬೆಳಗ್ಗೆ ಎಚ್ ಎನ್ ರವರು ಲಾಲ್ಬಾಗ್ ವಾಕಿಂಗ್ ಬರೋರು ಯಾವಾಗಲೂ ಕೂಡ. ಅವರು ಸದಾಕಾಲ ಅವ್ರ ಕೈಯಲ್ಲಿ ಒಂದು ವಾಕಿಂಗ್ ಸ್ಟಿಕ್ ಇತ್ತು, ಅದನ್ನು ಯಾವಾಗಲೂ ಇಟ್ಕೊಂಡು ಬಿಳಿ ಪಂಚೆ ಜುಬ್ಬ ಹಾಕ್ಕೊಂಡು ನಿರಂತರವಾಗಿ ಅವರು ಲಾಲ್ಬಾಗ್ ಬರೋರು. ಒಂದು ಸಾರಿ ಅವರು ಸಹಜವಾಗಿ ಮಲಗಿದ್ರು ಒಂದು ಕಡೆ, ರಾಜ ರೌಂಡಲ್ಲಿ ಮಲಗಿರ್ತಾರೆ ಯಾವಾಗಲೂ ಅವರು, ಅವ್ರದ್ದೊಂದು ಧ್ಯಾನದ ಸ್ಥಿತಿಯಲ್ಲಿ ಮಲಗಿದ್ರು. ಈ ಕೆಲವರು ಕಿಡಿಗೇಡಿ ಹುಡುಗರಿಗೆ ಗೊತ್ತಿಲ್ಲ, ಯಾರೋ ಮುದುಕ ಇಲ್ಲಿ ಏನೋ ಹೋಗ್ಬಿಟ್ಟಂಗಿದ್ದಾನೆ ಅಂತೇಳಿ ಕಲ್ಲಲ್ಲಿ ಹೊಡಿತಾ ಇದ್ರು. ಕೊನೆಗೆ ಎಚ್ ಎನ್ ಎದ್ದ ಮೇಲೆ ಅವರು ಓಡೋಕ್ಕೆ ಶುರು ಮಾಡಿದ್ರು. ಅಂದರೆ ಆ ಹುಡುಗರಿಗೂ ಗೊತ್ತಿಲ್ಲ ಇವರು ಮಲಗಿದ್ದಾರೋ ಅಥವಾ ಏನೋ ಆಗಿದ್ದಾರೋ ಅಂತ ಹೇಳಿ. ಕೊನೆಗೆ ನಾನು ಇದನ್ನು ಹೇಳಿದಾಗ, ಬಿಡಪ್ಪ ನಾವು ಕೂಡ ಒಂಥರ ಸತ್ತಂಗೆ ಇದ್ದೀವಿ ಈಗಲೂ ಅಂತ ಹೇಳ್ತಿದ್ರು. ಸೊ ಇಂಥ ಅನೇಕ ತಮಾಷೆ ಮಾತುಗಳನ್ನು ಕೂಡ ಎಚ್ ಎನ್ ರವರು ಆವಾಗ ಹೇಳ್ತಾ ಇದ್ರು. ಅವರ ಅವರ ಜೊತೆ ಒಡನಾಡಿದಂಥ ದಿನಗಳು, ಅನೇಕ ಸಭೆಗಳಲ್ಲಿ ನಮಗೆ ಬಂದು ಅವರು ಅನೇಕ ವಿಚಾರಗಳನ್ನು, ವೈಜ್ಞಾನಿಕ ವಿಚಾರಗಳನ್ನು, ವೈಚಾರಿಕ ವಿಚಾರಗಳನ್ನು ಹೇಳ್ತಾ ಇದ್ರು. ಅಂಥ ವ್ಯಕ್ತಿತ್ವವನ್ನು, ಅವರ ವಿಚಾರಧಾರೆಗಳನ್ನು ನಾವು ಮತ್ತೆ ಮತ್ತೆ ನೆನಪಿಸ್ಕೊಳ್ಳೋದಷ್ಟೇ ಅಲ್ಲ, ಅದನ್ನು ಜನಸಾಮಾನ್ಯರಿಗೆ ತಲುಪಿಸುವ ಕೆಲಸವನ್ನು ಮಾಡುವ ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ಆಗಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.